ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ನಾವು ಯೇಸುವನ್ನು ಹೊಂದಿದ ಕಾರಣಕ್ಕಾಗಿ ನಾವು ಭಯ ಪಡಬಾರದು. ಹಲ್ಲೆಲೂಯಾ. ಯುದ್ಧವು ಯಾರ್ದದು? ಯುದ್ಧ ಯಾರದ್ರಿ? ಯೆಹೋವನದ್ದು. ದೇವರು ಯುದ್ಧ ಮಾಡ್ತಾನೆ. ನೀನು ಸುಮ್ಮನೆ ನಿಂತುಕೊಂಡು ಆತನು ಮಾಡುವಂತ ಕಾರ್ಯಗಳನ್ನ ನೋಡ್ಬೇಕು ನೀನು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ಅವರಿಗೆ ಬೈತಾ ಇದ್ದಾನೆ, ಅಲ್ಪ ವಿಶ್ವಾಸಿಗಳೇ, ಯಾಕೆ ಧೈರ್ಯಗೆಡುತ್ತೀರಿ? ನಿಮ್ಮ ನಂಬಿಕೆ ಎಲ್ಲಿ ಹೋಯ್ತು? ನಿಮ್ಮ ವಿಶ್ವಾಸ ಎಲ್ಲಿಗೆ ಹೋಯ್ತು? ನೀವು ಅಷ್ಟು ಸಮಸ್ಯೆ ಬಂದರೂ ಕೂಡ ನಿಮಗೆ ನಾನು ಏನು ಕಲಿಸಿಕೊಟ್ರು ಕೂಡ ನೀವೇನ್ ಮಾಡಲಿಲ್ಲ, ಕಲೀಲಿಲ್ವಲ್ಲ. ಯೇಸು ಸ್ವಾಮಿ ಗುರುವಾಗಿದ್ದಾನೆ, ಇವರು ಶಿಷ್ಯರಾಗಿದ್ದಾರೆ. ಗುರು ಹೇಳಿದ ಹಾಗೆ ಶಿಷ್ಯರು ಏನ್ ಮಾಡಬೇಕು? ಕೇಳಬೇಕು. ಹಲ್ಲೆಲೂಯಾ. ಸ್ಕೂಲಲ್ಲಿ ಟೀಚರ್ಸ್ ಇರ್ತಾರೆ, ಸ್ಟೂಡೆಂಟ್ಸ್ ಇರ್ತಾರೆ. ಟೀಚರ್ಸ್ ಹೇಳಿದ್ದನ್ನ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ? ಕೇಳಿ, ಕೇಳಿದ ಪ್ರಕಾರವಾಗಿ ಅವ್ರು ಏನ್ ಮಾಡ್ಬೇಕ್ರಿ? ಕಾರ್ಯರೂಪಕ್ಕೆ ಅದನ್ನ ತರಬೇಕು. ತರಲಾರದೆ ಇದ್ರೆ ಏನಿಲ್ಲ, ಉಪಯೋಗ ಇಲ್ಲ. ವಿಷ್ಣು ಇದ್ದಾರೆ ನಮ್ಮ ಮಧ್ಯದಲ್ಲಿ. ವಿಷ್ಣುಗೆ ನಾ ಹೇಳಿದೆ ಈಗ, ವಿಷ್ಣು ಹೋಗಿ ಒಂದು 7 ಅಪ್ ಕೂಲ್ ಡ್ರಿಂಕ್ಸ್ ತಗೊಂಬಾಪ ಅಂತೇಳಿ. ವಿಷ್ಣು ಕೇಳಿಸ್ಕೊಂಡ, ಕಿವಿ ಕೇಳ್ತಾ ಇದೆ. ಆದರೆ ಕೇಳಿಸ್ಕೊಂಡು ಅಲ್ಲೇ ಕೂತ್ಕೊಂಡ್ರೆ ಮಾತು ಕೇಳಿದಂಗ ಕೇಳಲಾರ್ದಂಗ? ಕೇಳಲಾರ್ದಂಗ. ಹಲ್ಲೆಲೂಯಾ. ಪ್ರೈಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಮಾತು ಕೇಳಿದ ತಕ್ಷಣ ನೇರವಾಗಿ ಎದ್ದು ಹೋಗಿ ನಾನು ಯಾವುದನ್ನು ಹೇಳಿದ್ನೋ ಅದನ್ನು ತೆಗೆದುಕೊಂಡು ಬಂದು ನನಗೆ ಕೊಟ್ಟಾಗ ಅದೇನಾಗುತ್ತೆ? ಸಂಪೂರ್ಣವಾಗಿ ಮಾತು ಕೇಳಿದ್ದಕ್ಕೆ ಸಾದೃಶ್ಯವಾಗುತ್ತೆ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನಾವು ದೇವರ ಮಾತನ್ನ ಕೇಳಬೇಕು. ಗುರು ಯೇಸು ಸ್ವಾಮಿ ಇದ್ದಾನೆ, ಶಿಷ್ಯರಿಗೆ ಎಲ್ಲವನ್ನ ಆತನು ಕಲಿಸಿಕೊಡ್ತಾ ಇದ್ದಾನೆ, ಪ್ರತಿಯೊಂದು ವಿಷಯಗಳನ್ನ, ಸಂಗತಿಗಳನ್ನ. ಆದ್ರೆ ಇವರಿಗೆ ಅಧಿಕಾರವನ್ನು ಕೊಟ್ಟಾಗಲೂ ಕೂಡ ಇವ್ರೇನ್ ಮಾಡ್ತಾ ಇಲ್ಲ? ಅದನ್ನ ಪ್ರಯೋಗ ಮಾಡ್ತಾ ಇಲ್ಲ. ದೇವರು ಹೇಳಿದಾನೆ, ನೀವು ಪ್ರಾರ್ಥಿಸಿದ್ರೆ ನೀವು ಫಲವನ್ನ ಕಾಣ್ತೀರಿ. ಶಕ್ತಿ ನಿಮ್ಮಲ್ಲಿಯೇ ಇದೆ, ಎಲ್ಲಿಲ್ಲ ಶಕ್ತಿ? ಹಲ್ಲೆಲೂಯಾ. Praise Lord. ಯಾರು ಯೇಸು ಸ್ವಾಮಿ ನಂಬಿರ್ತಾರೋ ಅವರೇ ಶಕ್ತಿವಂತರು ಪ್ರಿಯರೇ. ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನು ನಂಬಿದಂತವರು ಅವರು ದುರಾತ್ಮಗಳ ಶಕ್ತಿ ಸಂಗಡ ಹೋರಾಟ ಮಾಡ್ತಾರೆ, ಆತ್ಮಗಳ ಸಂಗಡ ಹೋರಾಟ ಮಾಡ್ತಾರೆ. ಅವರು ವೀರ ಸೈನಿಕರಾಗಿ ಮುಂದೆ ದೇವರು ಬರುವಂತ ಸಮಯದಲ್ಲಿ ಆತನು ಕೂಡ ಬಂದು ಈ ಲೋಕದಲ್ಲಿ ಭಯಂಕರವಾದಂಥ ಕಾರ್ಯದಲ್ಲಿ ಅವರು ಕೂಡ ಏನಾಗಿರ್ತಾರೆ? ಸಾಕ್ಷಿಗಳಾಗಿರ್ತಾರೆ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನಾವೇನ್ ಮಾಡಬಾರ್ದು? ಭಯ ಪಡಬಾರ್ದು. ಯಾಕಂದ್ರೆ ಯೇಸು ನಮ್ಮ ಜೊತೆಗೆ ಇದ್ದಾನೆ ಪ್ರಿಯರೇ. Hallelujah. Praise Lord. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಐದನೇ ಒಂದು ವಿಷಯ, ಈ ಶಿಷ್ಯರಲ್ಲಿ ಕಂಡು ಬರುವಂತ ಐದನೇ ವಿಷಯ ನೋಡೋಣ ಈ ಸಮಯದಲ್ಲಿ. ಸಮಯ ಆಗ್ತಾ ಇದೆ. ಹಲ್ಲೆಲೂಯಾ. ಅನೇಕರು ಚೈನ್ ಎಳೆಕತ್ರಿ ಇವಾಗಲೇ. ಟ್ರೈನ್ ಹೋಗ್ತಾ ಇದೆ, ಚೈನ್ ಎಳಿತಾ ಇದ್ರಿ. ಕೆಲವರು ಮೈ ಮುರಿತಾ ಇದ್ರಿ, ಕೆಲವರು ಆಕಳಿಸ್ತಾ ಇದ್ರಿ, ಕೆಲವೊಬ್ರು ಸಾಕಾಯ್ತಪ್ಪ ಇನ್ನೂ ಮುಗಿಸ್ತಾ ಇಲ್ಲ ಅಂತೇಳಿ ಅಳ್ತಾ ಇದ್ರಿ, ಕೆಲವೊಬ್ರು ಒಳಗಿಂದೊಳಗೆ ಇನ್ನೂ ಎಷ್ಟೊತ್ತು ಮಾಡ್ತಾರೇನೋ ಅಂತೇಳಿ ಅನ್ಕೊಳ್ತಾ ಇದ್ರಿ, ಕೆಲವೊಬ್ಬರಿಗೆ ದೇಹ ಸ್ಪಂದಿಸ್ತಾ ಇಲ್ಲ, ಕೆಲವೊಬ್ರು ಆಲೋಚನೆಗಳು ದೇಹ ಇಲ್ಲಿದೆ ಆದರೆ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇದೆ. Hallelujah. Praise Lord. Chain ಎಳಿಬೇಡ್ರಿ, ಇನ್ನೂ ಸ್ವಲ್ಪ ಬರಲಿ ಸ್ಟೇಷನ್ ಮುಟ್ಟು ಬಿಡೋಣ. Hallelujah. Praise Lord. ನೋಡ್ರಿ, ಐದನೇ ವಚನ, ಐದನೇದು ಇನ್ನೊಂದು ಆರನೇದು ಓದ್ಬಿಡೋಣ. ಅವರು ಭಯಪಟ್ಟರು ಕೂಡ.